ಎಸನೇ ಘಟನೆ ಬಗ್ಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರು ಮಾತನಾಡಿದ್ದಾರೆ ಬನ್ನಿ ಏನ್ ಹೇಳಿದ್ದಾರೆ ನೋಡೋಣ ಸೆಲೆಬ್ರೇಷನ್ ಆಯೋಜನೆ ಮಾಡಿ ಇವತ್ತು ಹನ್ನೊಂದಕ್ಕೂ ಜನ ಇವತ್ತು ಪ್ರಾಣ ಕಳೆದುಕೊಂಡಿದ್ದಾರೆ ಕಾಲಿನ ತುಳಿತಕ್ಕೆ ವಿಧಾನಸೌಧದ ಮುಂದೆನೂ ಕೂಡ ಇವರು ಪೊಲೀಸ್ ಇಲಾಖೆಯವರು ಬೇಡ ಅಂತೇಳಿ ಸಲಹೆ ನೀಡಿದರು ಮೇಲೂ ಸಹ ಹಠ ಮಾಡಿತ್ತು ರಾಜ್ಯ ಸರ್ಕಾರ ವಿಧಾನಸೌಧದ್ ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ ಹಠ ಮಾಡಿ ಪೊಲೀಸರಿಗೆ ಒತ್ತಾಯ ಮಾಡಿ ಅಲ್ಲೂ ಕೂಡ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಅಲ್ಲಿ ಯಾವುದೇ ಒಂದು ದುರ್ಘಟನೆ ನಡೆದಿಲ್ಲ ಅನ್ನೋದು ಬಿಟ್ರೆ ವಿಧಾನಸೌಧದ ಹತ್ರ ಎಲ್ಲ ಪ್ಲೇಯರ್ಸ್ ಯಾರು ಬಂದ್ರು ಅವರು ಕೂಡ ತಲೆ ತಕ್ಕಸ್ಕೊಂಡು ಬಸ್ ಹತ್ತಕ್ಕಂತ ಪ್ರಯತ್ನ ಆಗಿದೆ ಎಲ್ಲ ರಾಜಕಾರಣಿಗಳು ಅವ್ರ ಮಕ್ಕಳುಗಳು ಅವರೇ ಮುತ್ತರ್ಕೊಂಡಿದ್ದಾರೆ ಪ್ಲೇಯರ್ಸ್ ನಲ್ಲಿ ಪಬ್ಲಿಕ್ ಚಪ್ಪಲಿ ಬಿಸಾಕಿದ್ದಾರೆ ಕಲ್ಲು ಬಿಸಾಕಿದ್ದಾರೆ ಅವ್ರು ಯಾರು ಕೂಡ ಪ್ಲೇಯರ್ಸ್ ಕಾಣ್ದೇನೆ ಹೆಣ್ಮಕ್ಳು ಎಲ್ಲರೂ ಕೂಡ ಪರದಾಡ್ತಾ ಇದ್ದಾರೆ ಅಲ್ಲಿ ವಿಧಾನಸೌಧ ಹತ್ರ ಮತ್ತೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಇವತ್ತು ಆರ್ ಸಿ ಬಿ ಬರ್ತಾರ ಜನ ಸಹ ಯಾವ್ದೋ ಪೊಲೀಸ್ ಸರಿಯಾಗಿ ನಿಯೋಜನೆ ಮಾಡಿಲ್ಲ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಅಲ್ಲಿ ಒಳಗಡೆನೆ ನಾ ಈಗ್ತಾನೆ ಹೆಣ್ಮಕ್ಳು ಮಾತಾಡಿಸ್ತಾ ಇದ್ದೆ ಬಾಂಬೆ ಇಂದ ಬಂದಿರ್ತಕ್ಕಂತ ಆರ್ ಸಿ ಫ್ಯಾನ್ ಅವ್ಳು ಅಳುತ್ತಾ ಇದ್ರು ಕೂಡ ಕೆಳಗಿದ್ದು ಒದ್ದಾಡ್ತಾ ಇದ್ರು ಕೂಡ ಎತ್ತಕ್ಕೂ ಕೂಡ ಯಾರು ಇಲ್ಲ ಅವ್ರ ಸ್ನೇಹಿತರು ಹಿಡ್ಕೊಂಡು ಪರ್ದಾಡ್ತಾ ಇದ್ದಾರೆ ಯಾವ ಗೇಟ್ ಇಂದ ಹೊರ ಬರಬೇಕು ಅಂತ ಹೇಳಿ ಮಾಹಿತಿ ಸಿಗ್ತಾ ಇಲ್ಲ ಇವತ್ತು ನಾನು ಆಗ್ರಹ ಮಾಡ್ತೇನೆ ರಾಜ್ಯ ಸರ್ಕಾರ ನಾನು ಇವತ್ತು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ ರಾಜ್ಯ ಸರ್ಕಾರ ಇದನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ಇದನ್ನ ಜುಡಿಷಿಯಲ್ ಎನ್ಕ್ವೈರಿಗೆ ಆದೇಶ ಮಾಡಲೇಬೇಕು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸರ್ಕಾರ ಯಾವ ರೀತಿ ಜವಾಬ್ದಾರಿ ಎತ್ಕೋಬೇಕು ಅನ್ನೋದನ್ನ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಲಿ ನಾನು ಇವತ್ತು ಹೆಚ್ಚು ಆಗ್ರಹ ಮಾಡೋದಕ್ಕೆ ಹೋಗೋದಿಲ್ಲ ನಾನು ಮತ್ತೆ ಮಾತನಾಡ್ತೇನೆ ಇಷ್ಟು ಮಾತ್ರ ಸತ್ಯವತ್ತು ರಾಜ್ಯ ಸರ್ಕಾರ ಇದನ್ನ ಜವಾಬ್ದಾರಿಯನ್ನ ಹೋರ್ಬೇಕಾಗ್ತದೆ ರಾಜ್ಯ ಸರ್ಕಾರ ಇದೊಂದು ಜ್ಯುಡಿಷರಿ ಅನ್ಕ್ವರಿ ಇವತ್ತು ಆದೇಶವನ್ನು ಕೂಡ ಮಾಡಬೇಕಾಗ್ತದೆ